ಇವತ್ತು ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಆಯಿಲ್ ಹಾಕಿ, ಆಮೇಲೆ ಸಾಸಿವೆ ಜೀರಿಗೆ ಹಾಕಿ, ತರಕಾರಿ ಏನಿತ್ತು ಅವೆಲ್ಲ ಹೆಚ್ಚಿಟ್ಕೋಬೇಕು. ಕ್ಯಾರೆಟ್, ಈರುಳ್ಳಿ, ಟೊಮೊಟೊ, ಬೀನ್ಸ್ ಆ್ಯಂಡ್ ಬಟಾಣಿ, ಕೊತ್ತಂಬರಿ, ಇದೇನಿದು ಈರುಳ್ಳಿನ ಹಾಕಾಕತ್ತೀನಿ. ಅದು ಬಂತು ಬಂತು ಬಂತು. ಸ್ವಲ್ಪ ಶೇಂಗಾ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಜಾಸ್ತಿ ಆಗಬೇಕಲ್ಲ ತರಕಾರಿ. ಮತ್ತು ಕ್ಯಾರೆಟ್ ಹಾಕ್ಕೊತಿದ್ದೀನಿ, ಟೊಮೊಟೊ, ಬೀನ್ಸು, ಕೊತ್ತಂಬರಿ ಎಲ್ಲ ಹಾಕ್ಬಿಡ್ತೀನಿ. ಚೆನ್ನಾಗಿ ಕಲಸ್ಬಿಟ್ಟು ಬಟಾಣಿನೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೋಡೋಣ ತಡ್ರಿ ಏನಾಗುತ್ತೆ. ಇವಾಗ ಚೆನ್ನಾಗಿ ಕಲಿಸ್ಕೊಂಡು ಕಲಿಸ್ತಾನೇ ಇದ್ದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡು ಮತ್ತೆ ಕಲಸೋದು. ಕಲಸಿ ಕಲಸಿ ಮತ್ತೆ ಇವಾಗ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೇಕು. ಇವಾಗ ಟೊಮೊಟೊ ಹಾಕ್ಕೊಂಡು ಅದ್ರ ನೀರು ರಸನೂ ಹಾಕ್ಕೊತಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರ್ ಮೇನಾಗಿ ಅದಕ್ಕೆ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೋಬೇಕು. ಯಾವುದಾದ್ರು ಪರವಾಗಿಲ್ಲ, ಬಿಸಿಬೇಳೆಬಾತ್ ಪೌಡ್ರ್ ಅಂಗಡೀಲಿ ಯಾವ್ದು ಸಿಗುತ್ತೋ ಅದು ತೊಗೊಂಡು ಬಂದು ಹಾಕೊಂಡ್ರೆ ಆಯಿತು, ಬಿಸಿಬೇಳೆಬಾತ್ ರೆಡಿ ಆಗುತ್ತೆ.
I'm gonna get you, gonna make you fall in love with me, you want more.
ಸ್ವಲ್ಪ ಗರಂ ಮಸಾಲ ಪುಡಿ, ಸ್ವಲ್ಪ ಖಾರ ಪುಡಿ, ಆಮೇಲೆ ಬೇಳೆ ನೆನೆಸಿಟ್ಟ ಅಕ್ಕಿ ಬೇಳೆ ಎರಡೂ ನೆನೆಸಿಟ್ಕೋಬೇಕು. ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಬೆಟರಾಗಿ ಬರುತ್ತೆ.
Yeah, but you
ನೆನೆಸಿಟ್ಟು ಎಲ್ಲನೂ ಹಾಕಿ ಕಲಸಿ ನೀರು ಹಾಕಿ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಂಡು ಕುಕ್ಕರ್ನ ಮುಚ್ಚಿಡಬೇಕು. ಅದಕ್ಕಿಂತ ಮುಂಚೆ ಒಂದು ಸಲ ಕಲಿಸ್ಬೇಕು. ಇವಾಗ ಕುಕ್ಕರ್ನ ಮುಚ್ಚಿಟ್ಟು 2ರಿಂದ 3 ವಿಸಿಲ್ ಹಾಕಿಸಿ. ಇವಾಗ ರೆಡಿ ಆಯಿತು ಬಿಸಿಬೇಳೆಬಾತ್.
I'm gonna get you, gonna make you fall in love. Yeah, but you never.